Welcome to Mister Chinna ಕೋಲಾರದ ಗಂಡು ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಮಾವಿನಕಾಯಿ ಸೀಸನ್ ಸ್ಟಾರ್ಟಿಂಗ್ ಡೇ. ಇವತ್ತು ಮೊದಲನೇ ಲೋಡ್ ಮಾವಿನಕಾಯಿ ಕೀಳಕ್ಕೆ ಹೋಗ್ತಾ ಇರೋದು. ನೋಡ್ತಾ ಇರ್ಬೋದು, ಸೆಟಪ್ ಎಲ್ಲ ಕಂಪ್ಲೀಟ್ ಆಗೈತೆ. ಈಗ ಹೋಗ್ತಾ ಇದ್ದೀವಿ ಮಾವಿನಕಾಯಿ ತೋಟಕ್ಕೆ. ಫಸ್ಟ್ ಲೋಡು. ಲಕ್ಷ್ಮೀಪುರದ ಹತ್ರ ತೋಟ ಕೀಳಕ್ಕೆ ಹೋಗ್ತಾ ಇದ್ವಿ. ರಾಜಗೀರ ಮತ್ತು ತೋತಾಪುರಿ, ಅಂದರೆ ಬೆಂಗಳೂರು ಅಂತ ಕರೀತಾರೆ. ನೋಡಿ, ಮಾವಿನಕಾಯಿ ಕಿತ್ತಾಯ್ತು. ನೋಡಿ, ಎಲ್ಲ ಕ್ರೇಟಲ್ಗೆ ಹಾಕಿದ್ದೀವಿ. ಎಲ್ಲ ಕಲರ್ ಕಾಯಿ. ನೋಡಿ, ಎಲ್ಲ ಫ್ರೆಶ್ ಆಗೈತೆ. ಎಲ್ಲ ಪೇಪರೆಲ್ಲ ಹಾಕಿದ್ದಾರೆ. ಈಗ ಇದನ್ನು ಮಂಡಿಗೆ ತಗೊಂಡೋಗ್ತಾರೆ. ನೋಡಿ, ಟಾರ್ಪಲೆಲ್ಲ ಹಾಕ್ತಾ ಇದೀವಿ. ಬಿಸಿಲು ಜಾಸ್ತಿ ಇರೋದ್ರಿಂದ ಬಿಸಿಲಿಗೆ ಏನಾಗದಿರಲಿ ಅಂದ್ಬಿಟ್ಟು. ನೀಟಾಗಿ ಟಾರ್ಪಲೆಲ್ಲ ಹಾಕಿದ್ದಾಯಿತು. ಈಗ ಟ್ರಾಕ್ಟರ್ ಮಾವಿನ ತೋಟದಿಂದ ಬಿಡ್ತಾ ಇದ್ದೀವಿ ಗೆಳೆಯರೆ. ಈಗ ಲಕ್ಷ್ಮೀಪುರ ಬಿಡ್ತಾ ಇದ್ದೀವಿ. ಲಕ್ಷ್ಮೀಪುರದಿಂದ ಶ್ರೀನಿವಾಸಪುರ ಹೋಗಬೇಕು. ಶ್ರೀನಿವಾಸದಲ್ಲೇ ಮಂಡಿಗಳಿರೋದು, ಮಾವಿನಕಾಯಿ ಮಂಡಿಗಳು. ಅದು ಮಂಡಿಗಳು ಇನ್ನೂ ಓಪನ್ ಆಗಿಲ್ಲ.
ಮೊನ್ನೆ ಸರಿ ಇದೆಲ್ಲ ಬೇರೆ ಇದೆಲ್ಲ ಚೇಂಜ್ ಮಾಡ್ಬಿಟ್ಟು ಕಣ್ಣಲ್ಲಿ ರೋಡ್ ಲೆವೆಲ್
ನೋಡಿ ಗೆಳೆಯರೆ, ನೋಡಿ, ಈಗ ಮಂಡಿಗೆ ಬಂದಿದ್ದೀವಿ. ಮಂಡಿಯಲ್ಲಿ MKS ಮಂಡಿಗೆ ಬಂದಿದ್ದೀವಿ. ನೋಡಿ, ಇನ್ನೂ ಮಾವಿನಕಾಯಿ ಸೀಸನ್ start ಆಗಿಲ್ಲ. ಇಲ್ಲಿಗೆ ಫಸ್ಟ್ ಲೋಡ್ ನಮ್ಮದೇ ಬಂದಿರೋದು. ಇನ್ನೂ ಯಾರೂ ಕಾಯಿ ಕೀಳ್ತಾ ಇಲ್ಲ. ಫಸ್ಟ್ ಲೋಡ್ ನಮ್ಮದೇ ಬಂದೈತೆ.
ನೋಡಿ ಗೆಳೆಯರೆ, MKS ಮಂಡಿಯಲ್ಲಿ ಎಲ್ಲ ಕಾಯಿ ಇಳಿಸ್ತಾ ಇದ್ದೀವಿ. ಮಾವಿನಕಾಯಿ ಫ್ರೆಶ್ ಕಲರ್ ಕಾಯಿ. ನೋಡಿ, ಆ ಕಡೆ ರಾಜಗಿರ ಐತೆ, ಈ ಕಡೆ ಬೆಂಗಳೂರು ತೋತಾಪುರಿ ಐತೆ. ಮಾವಿನಕಾಯಿ ಸೀಸನ್ ಫಸ್ಟ್ ಲೋಡ್ ಇದು. ನೋಡ್ತಾ ಇರ್ಬೋದು, ಮಾವಿನಕಾಯಿ ಗಾಡಿಗಳು ಈ ಕಡೆ ಯಾವುದೂ ಇಲ್ಲ, ಒಂದೇ ಗಾಡಿ ಇರೋದು. ಇದು ಬೆಂಗಳೂರ ಫ್ರೆಶ್ ಕಾಯಿ. ಇದು ರಾಜಗಿರ ಕಾಯಿ. ನೋಡಿ ಗೆಳೆಯರೆ, ಮಂಡಿಗಳು ಇನ್ನೂ ಯಾವುದೂ ಓಪನ್ ಆಗಿಲ್ಲ. ಮಾವಿನಕಾಯಿ ಮಂಡಿ ಎಲ್ಲ ಇವಾಗ ಇನ್ನೂ ಪ್ರಿಪೇರ್ ಮಾಡ್ತಿದ್ದಾರೆ. ಇನ್ನೂ 15-20 ದಿನ ಆಗುತ್ತೆ ಓಪನ್ ಆಗೋದು. ನೋಡಿ, ಯಾವುದೂ ಓಪನ್ ಇಲ್ಲ.